ನಮಸ್ಕಾರ. ನರೇಶ್ ಮತ್ತು ಸುನೀತಾ ಊಟಿ ತಲುಪಿದಾಗ ರಾತ್ರಿಯಾಗಿತ್ತು. ಆಗ ನರೇಶ್ ಜ್ವರದಿಂದ ನರಳುತ್ತಿದ್ದ. ಇಡೀ ರಾತ್ರಿ ಹೋಟೆಲ್ ರೂಮ್ನಲ್ಲಿ ಹಾಸಿಗೆಯಲ್ಲಿ ಮಲಗಿ ಮುಲುಕುತ್ತಿದ್ದ. ಸುನೀತಾ ಅವನಿಗೆ ಔಷಧಿ ಕೊಡಿಸಿದ್ದರೂ ಅದರಿಂದ ಪ್ರಯೋಜನವಾಗಿರಲಿಲ್ಲ. ಊಟಿಯಲ್ಲಿ ಬೆಳಗಿನ ಚಳಿ ಚುಮುಗುಡುತ್ತಿತ್ತು. ಎಲ್ಲೆಲ್ಲೋ ದಟ್ಟವಾದ ಮಂಜು ಕವಿದಿತ್ತು. ಸಣ್ಣದಾಗಿ ಮಳೆ ಬೀಳುತ್ತಿತ್ತು. ಒಮ್ಮೊಮ್ಮೆ ಸೂರ್ಯ ಆಕಾಶದಲ್ಲಿ ಕಾಣಿಸಿಕೊಂಡು ಕೂಡಲೇ ಮೋಡಗಳ ಹಿಂದೆ ಮರೆಯಾಗುತ್ತಿದ್ದ. ಮಂಜು ಬೀಳುವ ಸುಂದರ ದೃಶ್ಯ ನೋಡುವುದಕ್ಕೋಸ್ಕರ ಸಾವಿರ ಮಂದಿ ಊಟಿಗೆ ಬರುತ್ತಿದ್ದರು. ಹೋಟೆಲ್ ರೂಮುಗಳೆಲ್ಲ ಪ್ರವಾಸಿಗರಿಂದ ತುಂಬಿ ಹೋಗಿತ್ತು. ಸಾಕಷ್ಟು ಮಂಜು ಬೀಳದೆ ಹೋದರೆ ಈ ಅದ್ಭುತ ದೃಶ್ಯ ನೋಡಲು ಬಂದಿದ್ದವರಿಗೆ ನಿರಾಶೆಯಾಗುವುದು ಖಂಡಿತ. ಆದರೆ ಅದೃಷ್ಟವಶಾತ್ ಊಟಿ ಮಂಜಿನ ರಾಶಿಯಿಂದ ಕೂಡಿ ನಯನ ಮನೋಹರವಾಗಿತ್ತು. ಸುನೀತಾ ಈ ದೃಶ್ಯ ನೋಡುವುದಕ್ಕೆ ಆಗಾಗ ಊಟಿಗೆ ಬರುತ್ತಿದ್ಲು. ಅದು ಅಲ್ಲದೆ ಅವಳಿಗೂ ಮತ್ತು ಊಟಿಗೂ ನಿಕಟ ಸಂಬಂಧವಿತ್ತು. ಭೂತಕಾಲದ ನೆನಪುಗಳು ಅವಳಿಗೆ ಊಟಿಯಲ್ಲೇ ಕಾಡುತ್ತಿದ್ದವು. ಆದರೆ ಅದೇಕೋ ಏನೋ ಈ ಬಾರಿ ಸುನೀತಾಳಿಗೆ ಊಟಿಗೆ ಬರಲು ಇಷ್ಟವಿರಲಿಲ್ಲ. ಊಟಿಗೆ ಬಂದರೆ ಹಿಂದಿನ ನೆನಪುಗಳು ಮರುಕಳಿಸಿ ಪುನಃ ಅವಳನ್ನು ಚಿಂತೆಗೀಡು ಮಾಡುತ್ತವೆ ಎಂದು ಅವಳು ಹೆದರಿದ್ಲು. ಸುನೀತಾಳಿಗೆ ಸಿಮ್ಲಾಗೋ ಮನ್ಸೂರಿಗೋ ಅಥವಾ ಇನ್ಯಾವುದಾದರೂ ಪ್ರಸಿದ್ಧ ಹಿಲ್ ಸ್ಟೇಷನ್ಗಳಿಗೆ ಹೋಗಲು ಇಷ್ಟವಿತ್ತು. ಆದರೆ ನರೇಶ್ ಊಟಿಗೆ ಹೋಗೋಣ ಎಂದು ಪಟ್ಟು ಹಿಡಿದಿದ್ದ. ಅದೂ ಅಲ್ಲದೆ ನರೇಶ್ ಯಾವತ್ತೂ ಊಟಿಗೆ ಬಂದಿರಲಿಲ್ಲ. ಅಷ್ಟೇಕೆ ಸ್ನೋಫಾಲ್ಸ್ ಎಂದ್ರೇನು ಎಂದೇ ಅವನಿಗೆ ತಿಳಿದಿರಲಿಲ್ಲ. ಅದರಿಂದ ಊಟಿ ಅವನ ವಿಶೇಷ ಆಕರ್ಷಣೆಯಾಗಿತ್ತು. ಸುನೀತಾ ಯಾಕೆ ಊಟಿಗೆ ಬರಲು ಇಷ್ಟವಿಲ್ಲ ಎಂಬುದಕ್ಕೆ ಕಾರಣಗಳನ್ನು ನರೇಶ್ ಬಳಿ ಹೇಳಲು ಅಸಮರ್ಥಳಾಗಿದ್ದಳು. ಒಂದು ಪಕ್ಷ ಕಾರಣ ಹೇಳಿದ್ರೂ ಅದು ನರೇಶ್ಗೆ ಖಂಡಿತ ಇಷ್ಟವಾಗುತ್ತಿರಲಿಲ್ಲ. ಅಂದಾಗೆ ನರೇಶ್ ಮತ್ತು ಸುನೀತಾಳ ಮೊದಲ ಪತಿ ಪುರುಷೋತ್ತಮ. ಅವರಿಬ್ಬರ ಸ್ವಭಾವದಲ್ಲಿ ಅಜಗಜಾಂತರವಿತ್ತು. ದೊಡ್ಡ ಹುದ್ದೆಯಲ್ಲಿದ್ದರೂ ನರೇಶ್ನಲ್ಲಿ ಸರಳತೆ ಮತ್ತು ಯಾವುದನ್ನು ಮನಸ್ಸಲ್ಲಿಟ್ಟುಕೊಳ್ಳದೆ ಹೇಳಿಬಿಡುವ ಸದ್ಗುಣಗಳಿದ್ದವು. ನರೇಶ್ ಹೆಚ್ಚಾಗಿ ಯಾವ ವಿಷಯವನ್ನು ಕೆದಕಿ ತೆಗೆಯುವ ಅಥವಾ ಸಣ್ಣ ಸಣ್ಣ ವಿಷಯಗಳಿಗೆ ಅತಿ ಪ್ರಾಮುಖ್ಯತೆ ಕೊಡುವ ಅಭ್ಯಾಸ ಬೆಳೆಸಿಕೊಂಡಿರಲಿಲ್ಲ. ಯಾವುದೇ ವಿಷಯವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಇದ್ದುದನ್ನು ಇದ್ದಂತೆ ಹೇಳಿಬಿಡುವುದನ್ನು ಇಷ್ಟಪಡುತ್ತಿದ್ದ. ಕಳೆದ 3 ವರ್ಷಗಳಲ್ಲಿ ಸುನೀತಾ ತನ್ನ ಪತಿ ನರೇಶ್ನನ್ನು ತಕ್ಕ ಮಟ್ಟಿಗೆ ಅರ್ಥ ಮಾಡಿಕೊಂಡಿದ್ದಳು. ಆದರೆ ಹಿಂದೆ ಅವಳಿಗಾದ ಕೆಲವು ಕಹಿ ಅನುಭವಗಳಿಂದಾಗಿ ಅವಳು ಯಾವ ಗಂಡಸನ್ನು ಅಷ್ಟು ಬೇಗ ನಂಬಿಡಲು ಸಿದ್ಧಳಾಗಿರಲಿಲ್ಲ. ಈ ಕಹಿ ಅನುಭವಗಳನ್ನು ಅವಳು ನರೇಶ್ನೊಡನೆ ಹಂಚಿಕೊಳ್ಳಲು ಸಂಕೋಚ ಪಡುತ್ತಿದ್ದಳು. ಊಟಿಗೆ ಬರಲು ಇಷ್ಟವಿಲ್ಲದೆ ಇರುವುದಕ್ಕೆ ಅದೂ ಒಂದು ಕಾರಣವಾಗಿತ್ತು. ತನ್ನ ಮೊದಲ ಪತಿ ಪುರುಷೋತ್ತಮನ ಜೊತೆ ತಾನು ಹಲವು ಬಾರಿ ಊಟಿಗೆ ಬಂದಿದ್ದ ವಿಷಯವನ್ನು ನರೇಶ್ ಬಳಿ ಹೇಳಿದರೆ ಅವನು ಹೇಗೆ ರಿಯಾಕ್ಟ್ ಮಾಡುತ್ತಾನೋ ಏನೋ ಎಂಬ ಭಯವಿತ್ತು ಸುನೀತಾಳಲ್ಲಿ. ಇನ್ನೊಂದು ವಿಶೇಷ ಸಂಗತಿ ಎಂದರೆ, ಇಂದು ನರೇಶ್ ಮತ್ತು ಸುನೀತಾ ಯಾವ ಹೋಟೆಲ್ ರೂಮ್ನಲ್ಲಿ ಇಳಿದುಕೊಂಡಿದ್ದಾರೋ ಅದೇ ಹೋಟೆಲ್ ರೂಮ್ನಲ್ಲಿ ಸುನೀತಾ ತನ್ನ ಮಾಜಿ ಪತಿ ಪುರುಷೋತ್ತಮನೊಂದಿಗೆ ಹನಿಮೂನ್ಗೆ ಬಂದಿದ್ದಳು.
ಇದು ನರೇಶ್ಗೆ ಗೊತ್ತಿರಲಿಲ್ಲ. ನರೇಶ್ ಮದುವೆಗೆ ಮುಂಚೆ ಸುನೀತಾಳ ಇಂದಿನ ಜೀವನ ಬಗ್ಗೆ ತನಗೆ ಯಾವ ಆಸಕ್ತಿಯೂ ಇಲ್ಲವೆಂದು ಅವಳಿಗೆ ಸ್ಪಷ್ಟಪಡಿಸಿದ್ದ. ಮೇಲಾಗಿ ಸುನೀತಾಳ ವೈವಾಹಿಕ ಜೀವನದ ಬಗ್ಗೆಯೂ ಯಾವ ಪ್ರಶ್ನೆಗಳನ್ನು ಕೇಳದಿರುವ ಆಶ್ವಾಸನೆ ಕೊಟ್ಟಿದ್ದ. ಆದರೆ ಸುನೀತಾಳಿಗೆ ಮೇಲ್ನೋಟಕ್ಕೆ ಇವೆಲ್ಲ ಸುಲಭವಾಗಿ ಕಾಣುತ್ತಿತ್ತು. ತಾನು ತನ್ನ ಮಾಜಿ ಪತಿಯೊಡನೆ ಇದೇ ಹೋಟೆಲ್ ರೂಮ್ನಲ್ಲಿ ಹನಿಮೂನ್ಗಾಗಿ ಬಂದಿದ್ದೆ ಅಂತ ನಿಜ ಸಂಗತಿ ಹೇಳಿದರೆ ನರೇಶ್ನ ಮೂಡಂತೂ ಹಾಳಾಗುವುದು ಖಂಡಿತ. ಅದು ಅಲ್ಲದೆ ಇಂಥ ಸೂಕ್ಷ್ಮ ವಿಷಯವನ್ನು ನರೇಶ್ನಲ್ಲಿ ಹೇಳಿಕೊಳ್ಳುವಷ್ಟು ಮೂರ್ಖಳಾಗಿರಲಿಲ್ಲ ಸುನೀತಾ. ಊಟಿ ಚಳಿ ಏನು ಅಂತ ಪಾಪ ನರೇಶ್ಗೆ ಗೊತ್ತಿರಲಿಲ್ಲ. ಅತ್ಯಂತ ಉತ್ಸಾಹದಲ್ಲಿ ಊಟಿ ಸ್ನೋಫಾಲ್ಸ್ ನೋಡಲು ಬಂದು ಅವನು ಜ್ವರದಿಂದ ಹಾಸಿಗೆ ಹಿಡಿದಿದ್ದ. ಅಲ್ಲಿನ ವಾತಾವರಣ ಅವನ ಮೈಗೆ ಹಿಡಿಸಿರಲಿಲ್ಲ. ಬೆಳಿಗ್ಗೆ ಇಬ್ಬರು ಬೆಡ್ನಲ್ಲಿ ತಿಂಡಿ ಕಾಫಿ ಸಮಾರಾಧನೆ ಮುಗಿಸಿದರು. ಕಿಟಕಿಯಿಂದ ಹೊರ ನೋಡಿದಾಗ ವಿಪರೀತ ಮಂಜು ಕವಿದಿತ್ತು. ಹೊರಗಿನ ರಸ್ತೆ ಸರಿಯಾಗಿ ಕಾಣಿಸ್ತಿರ್ಲಿಲ್ಲ. ಜ್ವರದಿಂದ ನರಳುತ್ತಿದ್ದ ನರೇಶ್ನಿಗೆ ಹೋಟೆಲ್ ಬಿಟ್ಟು ಹೊರಗೆ ಹೋಗಲು ತ್ರಾಣವಿರಲಿಲ್ಲ. ಆದರೆ ತನ್ನ ಅನಾರೋಗ್ಯದ ಕಾರಣಕ್ಕಾಗಿ ಸುನೀತಾ ಯಾಕೆ ಹೋಟೆಲ್ ರೂಮ್ನಲ್ಲಿ ಖಿನ್ನಳಾಗಿ ಕುಳಿತಿರಬೇಕು? ಆಗ ಅವನು ಸುನೀತಾಳನ್ನು ಹತ್ತಿರ ಕರೆದು, ಸುನೀತಾ, ಈ ಸ್ಥಿತಿಯಲ್ಲಿ ನಾನು ಹೋಟೆಲ್ನಿಂದ ಹೊರಗೆ ಹೋಗಲು ಸಾಧ್ಯವಿಲ್ಲ. ನನ್ನನ್ನು ಕೇಳಿದರೆ ನೀನು ಈ ನಾಲ್ಕು ಗೋಡೆ ಮಧ್ಯೆ ಕಾಲ ಕಳೆಯದೆ ಸುಮ್ಮನೆ ನೀನೇ ಹಾಗೆ ಒಬ್ಬಳೇ ಸುತ್ತಾಡಿಕೊಂಡು ಬಾ, ನೋಡೋಣ. ಅಷ್ಟರಲ್ಲಿ ಈ ಹಾಳು ಜ್ವರ ಕಮ್ಮಿ ಆದರೆ ಸಾಯಂಕಾಲ ನಾವಿಬ್ಬರು ಒಟ್ಟಿಗೆ ಸುತ್ತಾಡಿಕೊಂಡು ಬರೋಣ ಎಂದ. ಇಲ್ಲ ನರೇಶ್, ನಿಮ್ಮನ್ನು ಈ ಸ್ಥಿತಿಯಲ್ಲಿ ಬಿಟ್ಟು ನಾನೊಬ್ಬಳೇ ಸುತ್ತುವುದರಲ್ಲಿ ಏನರ್ಥ ಇದೆ? ನಾನು ಹೋಗೋಲ್ಲ ಎಂದು ಪಟ್ಟು ಹಿಡಿದು ಕೂತಳು ಸುನೀತಾ. ಇಲ್ಲ ಸುನೀತಾ, ನೀನು ಇಲ್ಲಿದ್ದರೆ ಖಂಡಿತ ಬೋರ್ ಆಗ್ತೀಯಾ. ನಾವಿಲ್ಲಿಗೆ ಬಂದಿರೋದು ಒಳ್ಳೆ ಹವಾ ಸೇವನೆಗೆ. ಇಲ್ಲಿರೋ ತನಕ ಒಂದೊಂದು ಕ್ಷಣವೂ ನಾವು ಎಂಜಾಯ್ ಮಾಡಬೇಕು. ನನ್ನ ಜೊತೆ ಈ ರೂಮ್ನಲ್ಲಿ ಕುಳಿತಿರುವುದು ನಿನ್ನ ಮುಟ್ಟಾಳ್ತನ ಅಷ್ಟೇ ಎಂದು ನರೇಶ್ ಸುನೀತಾಳ ಮನವೊಲಿಸಲು ಪ್ರಯತ್ನಪಟ್ಟ. ಮನಸ್ಸಿಲ್ಲದ ಮನಸ್ಸಿನಿಂದ ಸುನೀತಾ ತನ್ನ ಗಂಡನ ಮಾತಿಗೆ ಒಪ್ಪಿಗೆ ಕೊಟ್ಟು ಒಂದು ಸಾರಿ ಹೊರಗಡೆ ಸುತ್ತಿ ಬರಲು ನಿರ್ಧರಿಸಿದಳು. ಹೊರಗಿನ ರಸ್ತೆ ಮಂಜಿನಿಂದ ಆವರಿಸಿತ್ತು. ಅಂಥ ಮಂಜಿನಲ್ಲೂ ಗಡಗಡ ನಡುಗಿಸುವ ಚಳಿಯಲ್ಲೂ ಹನಿಮೂನ್ಗೆ ಬಂದಿದ್ದ ನವವಿವಾಹಿತ ಜೋಡಿಗಳು ಮೈತುಂಬ ಸ್ವೆಟರ್ ಶಾಲ್ ಧರಿಸಿ ಒಬ್ಬರಿಗೊಬ್ಬರು ಭುಜಗಳ ಮೇಲೆ ಕೈ ಹಾಕಿ ಬಹಳ ರೊಮ್ಯಾಂಟಿಕ್ ಆಗಿ ಸುತ್ತುತ್ತಿರುವುದನ್ನು ಸುನೀತಾ ನೋಡಿದಳು. ಶಾಲ್ ಹೊದ್ದುಕೊಂಡಿದ್ದರೂ ಚಳಿಗಾಳಿಯಿಂದ ಸಣ್ಣಗೆ ನಡುಗುತ್ತಾ ಹಾಗಾಗಿ ಮುಖದ ಮೇಲೆ ಬೀಳುತ್ತಿದ್ದ ಮಂಜನ್ನು ಒರೆಸಿಕೊಳ್ಳುತ್ತಾ ಸುನೀತಾ ಹೊರಗಿನ ರಸ್ತೆಯಲ್ಲಿ ಒಬ್ಬಂಟಿಯಾಗಿ ನಡೆದುಕೊಂಡು ಹೋಗುತ್ತಿದ್ದಳು. ಅವಳ ಮನಸ್ಸಿನಲ್ಲಿ ಹಿಂದಿನ ಘಟನೆಗಳೇ ಮತ್ತೆ ಮತ್ತೆ ನೆನಪಿಗೆ ಬರುತ್ತಿತ್ತು. ಸಮಯದ ಜೊತೆಗೆ ಎಲ್ಲವೂ ಬದಲಾಗಿತ್ತು. ಹಳೆಯ ಸಂಬಂಧಗಳು ಕಡಿದು ಹೋಗಿ ಹೊಸ ಸಂಬಂಧಗಳು ಅವಳ ಬಾಳಿನಲ್ಲಿ ಪ್ರಾರಂಭವಾಗಿದ್ದವು. ಸುನೀತಾ ಮೊದಲನೇ ಪತಿ ಪುರುಷೋತ್ತಮನ ಜೊತೆ ಹನಿಮೂನ್ಗೆ ಊಟಿಗೆ ಬಂದಾಗ ಪತಿ ಪತ್ನಿಯರ ಜನ್ಮ ಜನ್ಮಾಂತರ ಸಂಬಂಧದ ಬೆಸುಗೆ ಇಷ್ಟು ಬೇಗ ಬಿಟ್ಟು ಹೋಗುತ್ತದೆ ಎಂದು ಅವಳು ಕನಸು ಮನಸ್ಸಿನಲ್ಲಿ ಯೋಚಿಸಿರಲಿಲ್ಲ. 8-9 ವರ್ಷಗಳ ಹಿಂದಿನ ಮಾತು. ಇದೇ ರೋಡ್ನಲ್ಲಿ ಪುರುಷೋತ್ತಮನ ಭುಜಕ್ಕೆ ಒರಗಿ ವಾಯುವಿಹಾರ ಮಾಡುತ್ತಿದ್ದ ನೆನಪು ಸುನೀತಾಳಿಗೆ ಬಂದು ಅವಳು ಮನಸ್ಸಿನಲ್ಲಿ ಖುಷಿಪಟ್ಟಳು. ಆಗ ಇಬ್ಬರು ತಮ್ಮದೇ ಆದ ಭ್ರಮಾಲೋಕದಲ್ಲಿ ವಿಹಾರಿಸುತ್ತಿದ್ದರು. ಪುರುಷೋತ್ತಮನಂಥ ಗಂಡ ಸಿಕ್ಕಿರುವುದು ತನ್ನ ಅದೃಷ್ಟವೆಂದು ತಿಳಿದು ಸುನೀತಾ ಕಂಡ ಕಂಡ ದೇವರಿಗೆಲ್ಲ ಕೈಮುಗಿದಿದ್ದಳು. ಅವಳ ಮನಸ್ಸಿನಲ್ಲಿ ತನಗೆ ಎಂಥ ಪತಿ ಬೇಕು ಎಂದು ರೂಪಿಸಿಕೊಂಡಿದ್ದಳು, ಅದೇ ಥರದ ಪತಿ ಸಿಕ್ಕಾಗ ಅವಳಿಗಾದ ಆನಂದ ಶಿಷ್ಟಲ್ಲ.
ಅಂದಿನಿಂದ ಅವಳು ತನ್ನ ಭವಿಷ್ಯದ ಸುಂದರ ಸ್ವಪ್ನಗಳನ್ನು ಕಾಣತೊಡಗಿದಳು. ಪುರುಷೋತ್ತಮ್ ಒಳ್ಳೆ ವಿದ್ಯಾವಂತ, ಬುದ್ಧಿವಂತ ಮತ್ತು ನೋಡಲು ಸುಂದರವಾಗಿಯೂ ಇದ್ದ. ಅವನಲ್ಲಿ ಮೇಲ್ನೋಟಕ್ಕೆ ಯಾವ ದೋಷಗಳೂ ಇರಲಿಲ್ಲ. ಒಳ್ಳೆ ಸರ್ಕಾರಿ ನೌಕರಿಯಲ್ಲಿದ್ದು ಕೈತುಂಬ ಸಂಬಳ ಬರುತ್ತಿತ್ತು. ಸುನೀತಾಳಿಗೆ ಇದಕ್ಕಿಂತ ಇನ್ನೇನು ಬೇಕಿತ್ತು? ಅವಳ ಪಾಲಿಗೆ ಸ್ವರ್ಗ ಮೂರುಗೇನು ಮಾತ್ರ ಇತ್ತು. ಮದುವೆಯಾದ ಒಂದೆರಡು ವರ್ಷ ಎಲ್ಲವೂ ಚೆನ್ನಾಗಿತ್ತು. ಬೇಕು ಬೇಕಾದಾಗ 5 ಸ್ಟಾರ್ ಹೋಟೆಲ್ಗಳಲ್ಲಿ ಊಟ, ಸಿನಿಮಾ, ಪ್ರವಾಸ, ಹೀಗೆ ಕಾಲ ಹೇಗೆ ಹೋಯಿತು ಎಂಬುದು ಇಬ್ಬರಿಗೂ ಗೊತ್ತಾಗಿರಲಿಲ್ಲ. ಮದುವೆಯಾದ ಮೇಲೆ ಸುನೀತಾಳಿಗೆ ಹೊಸ ಸಂಬಂಧ, ಹೊಸ ಜನರ ಪರಿಚಯವಾಯಿತು. ಅತ್ತೆ ಮಾವ, ಮೈದುನ, ಭಾನುಪ್ರಕಾಶ, ನಾದಿನಿ, ರಮಾ ಇವರೆಲ್ಲ ಇರುವ ತುಂಬ ಸಂಸಾರ. 2 ವರ್ಷ ಕಳೆದ ಬಳಿಕ ಸ್ವರ್ಗಲೋಕದ ಕಿನ್ನರಿಯಂತೆ ಮುದ್ದು ಮುದ್ದಾದ ದೀಪ ಹುಟ್ಟಿದಳು. ಮಗಳು ಹುಟ್ಟಿದ ಮೇಲೆ ಸುನೀತಾ ಅವಳ ಲಾಲನೆ ಪಾಲನೆಯಲ್ಲೇ ಕಾಲ ಕಳೆಯುತ್ತಿದ್ದಳು. ಎಲ್ಲ ಜಾನ ತುಸು ಕೋನ ಎಂಬ ಗಾದೆಯಂತೆ ಪುರುಷೋತ್ತಮ್ನಲ್ಲಿ ಇದ್ದ ಒಂದು ಕೆಟ್ಟ ಚಾಳಿ ಎಂದರೆ ಎಲ್ಲದಕ್ಕೂ ಸಂಶಯ ಪಡೋದು. ಈ ಒಂದು ಗುಣ ಅವನ ವ್ಯಕ್ತಿತ್ವದಲ್ಲಿ ಕಪ್ಪು ಚುಕ್ಕೆಯಾಗಿತ್ತು. ದಿನ ಕಳೆದಂತೆ ಪುರುಷೋತ್ತಮನ ನಿಜ ಸ್ವರೂಪ ಏನೆಂಬುದು ಸುನೀತಳಿಗೆ ನಿಧಾನವಾಗಿ ಗೋಚರಿಸಲು ಶುರುವಾಯಿತು. ಅವನು ಈಗ ಮೊದಲಿನ ಪುರುಷೋತ್ತಮನಾಗಿರಲಿಲ್ಲ. ವೈಲ್ಡ್ ಇಮ್ಯಾಜಿನೇಷನಲ್ ಅಂತಾರಲ್ಲ ಹಾಗೆ ಅವನ ಮನಸ್ಸಿನಲ್ಲಿ ಇಲ್ಲ ಸಲ್ಲದ ಕಲ್ಪನೆಗಳು ಸೃಷ್ಟಿಯಾಗುತ್ತಿದ್ದವು. ಸುನೀತಾ ಭಾನುಪ್ರಕಾಶ್ ಜೊತೆ ಮಾತನಾಡುವಾಗಲೆಲ್ಲ ಅವನಿಗೇನೋ ಸಂಶಯ. ಹೀಗಾಗಿ ಅದನ್ನೇ ನೆಪವಾಗಿಟ್ಟುಕೊಂಡು ಸುನೀತಾಳ ಜೊತೆ ಜಗಳವಾಡುತ್ತಿದ್ದ. ಪುರುಷೋತ್ತಮನ ಇನ್ನೊಂದು ಮುಖ ಸುನೀತಾಳಿಗೆ ಯಾವಾಗ ಪರಿಚಯವಾಯಿತು ಅಂದಿನಿಂದ ಅವಳ ಜೀವನದಲ್ಲಿ ಬಿರುಗಾಳಿ ಬೀಸಿತ್ತು. ಅವಳ ಕನಸುಗಳು ನುಚ್ಚು ನೂರಾಗಿದ್ದವು. ಪುರುಷೋತ್ತಮನ ನಿರ್ಲಿಪ್ತ ವರ್ತನೆಯಿಂದಾಗಿ ಅವಳ ಜೀವನದಲ್ಲಿ ಒಂದು ದೊಡ್ಡ ಶೂನ್ಯವೇರ್ಪಟ್ಟಿತ್ತು. ಅವಳು ಆದಷ್ಟು ಪತಿಪತ್ನಿಯರ ಸಂಬಂಧವನ್ನು ಗಟ್ಟಿಯಾಗಿಸಲು ತನ್ನ ಕೈಲಾದ ಪ್ರಯತ್ನ ಮಾಡಿದಳು. ಆದರೆ ಅದು ಪುರುಷೋತ್ತಮ್ಗೆ ಬೇಕಾಗಿರಲಿಲ್ಲ. ಗಂಡ ಹೆಂಡಿರಲ್ಲಿ ದಿನೇ ದಿನ ಬಿರುಕು ಜಾಸ್ತಿಯಾಗತೊಡಗಿತು. ಸುನೀತಾಳಿಗೆ ಪುರುಷೋತ್ತಮನ ವರ್ತನೆ ನುಂಗಲಾರದ ಬಿಸಿ ತುಪ್ಪವಾಗಿತ್ತು. ಈ ಮಧ್ಯೆ ಆಗಾಗ್ಗೆ ಕಾಣಿಸಿಕೊಳ್ಳುತ್ತಿದ್ದ ಮನಸ್ತಾಪಗಳಿಂದ ಸುನೀತಾ ರೋಸಿ ಹೋಗಿ ಇನ್ನು ಮೇಲೆ ಪುರುಷೋತ್ತಮನಂಥ ಮನುಷ್ಯನ ಜೊತೆ ಸಂಸಾರ ಮಾಡಲು ಸಾಧ್ಯವಿಲ್ಲ ಎಂಬ ಮಟ್ಟಕ್ಕೆ ಅವಳ ಮನಸ್ಸು ಮುಟ್ಟಿತ್ತು. ಅವರಿಬ್ಬರು ಬೇರೆ ಬೇರೆ ಆದರೇ ಪರಿಸ್ಥಿತಿ ಸುಧಾರಿಸ್ತದೆ ಎಂದು ದೃಢ ನಿರ್ಧಾರಕ್ಕೆ ಬಂದಿದ್ದಳು ಸುನೀತಾ. ಅವರಿಬ್ಬರು ಏನು ನೆನೆಸಿದ್ದರೋ ಕೊನೆಗೆ ಅದೇ ಆಯಿತು. ಅವರ ಅಗಲಿಕೆಯಲ್ಲಿ ಯಾವ ಸದ್ದುಗದ್ದಲವಿರಲಿಲ್ಲ. ಇಬ್ಬರು ಯಾಕೆ ಬೇರೆ ಬೇರೆಯಾಗುತ್ತಿದ್ದಾರೆ ಎಂಬ ಕಾರಣವು ಯಾರಿಗೂ ತಿಳಿದಿರಲಿಲ್ಲ. ಪತಿ ಪತ್ನಿಯ ರಹಸ್ಯ ಅವರಲ್ಲೇ ಉಳಿಯಿತು. ಪುರುಷೋತ್ತಮನಿಂದಾಗಿ ಬೇರೆಯಾಗುವ ಸಮಯದಲ್ಲಿ ಸುನೀತಾ ಆದಷ್ಟು ಮೌನವಾಗಿರುವುದಕ್ಕೆ ಪ್ರಯತ್ನಪಟ್ಟಳು. ಹೆಚ್ಚು ಮಾತನಾಡಿ ಪರಿಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸುವುದು ಅವಳಿಗೆ ಇಷ್ಟವಿರಲಿಲ್ಲ. ಇದರಿಂದ ಅನವಶ್ಯಕ ವದಂತಿಗಳು ಹರಡುವುದರ ನಿಶ್ಚಿತ ಎಂದು ಅವಳಿಗೆ ಗೊತ್ತಿತ್ತು. ಪುರುಷೋತ್ತಮ ಮತ್ತು ಸುನೀತಾ ಬೇರೆ ಬೇರೆಯಾದ 8 ತಿಂಗಳ ನಂತರ ನಗರದ ಸಿವಿಲ್ ಕೋರ್ಟ್ನಲ್ಲಿ ಕಾನೂನುಬದ್ಧವಾಗಿ ಇಬ್ಬರಿಗೂ ಮ್ಯೂಚುವಲ್ ಕನ್ಸೆಂಟ್ನಿಂದ ಡೈವರ್ಸ್ ಸಿಕ್ಕಿತ್ತು. ಸುನೀತಾ ವರ್ಷದ ಮಗಳು ದೀಪ ಪುರುಷೋತ್ತಮನ ಬಳಿ ಇದ್ದಳು. ಸುನೀತಾ ಇದರ ಬಗ್ಗೆ ತಕರಾರು ತೆಗೆಯಲಿಲ್ಲ.
ಮಗಳು ತನ್ನ ಜೊತೆಯಲ್ಲಿರುವುದಕ್ಕಿಂತ ತಂದೆಯ ಜೊತೆ ಇದ್ದರೆ ಒಳಿತು ಎಂದು ಉದಾರ ಭಾವ ಹೊಂದಿದ್ದಳು. ಸುನೀತಾ ಆಗಾಗ್ಗೆ ದೀಪಳನ್ನು ನೆನೆಸಿಕೊಂಡು ಭಾವೋದ್ವೇಗದಿಂದ ಕಣ್ಣೀರಿಡುತ್ತಿದ್ದಳು. ಈಗ ದೀಪ ದೊಡ್ಡವಳಾಗಿರಬೇಕು. ಬಹುಶಃ ತನ್ನ ನೋಡಿದರೆ ದೀಪಳಿಗೆ ಹೀಗೆ ತನ್ನ ತಾಯಿ ಅಂತ ಹೇಳಿಕೊಳ್ಳಲು ಸಾಧ್ಯವಿಲ್ಲದ ಪರಿಸ್ಥಿತಿಯನ್ನು ನೆನಪಿಸಿಕೊಂಡು ಸುನೀತಾ ಮರುಗಿದಳು. ಹಳೆಯದನ್ನು ನೆನೆಸಿಕೊಳ್ಳುತ್ತಾ ಸುನೀತಾ ರೋಡ್ ಬಿಟ್ಟು ಸ್ನೋಫಾಲ್ಸ್ ಇರುವ ಜಾಗಕ್ಕೆ ಬಂದಿದ್ದಳು. ಸಾಕಷ್ಟು ಪ್ರವಾಸಿಗರು ಪ್ರಕೃತಿಯ ಸೊಬಗನ್ನು ಕಣ್ತುಂಬ ನೋಡಿ ಆನಂದಿಸುತ್ತಿದ್ದರು. ಈ ಹೊತ್ತಿನಲ್ಲಿ ನರೇಶ್ ತನ್ನ ಜೊತೆಗಿದ್ದರೆ ಎಷ್ಟೊಂದು ಮಜವಾಗಿರುತ್ತಿತ್ತು ಎಂದು ಸುನೀತಾ ಮನಸ್ಸಿನಲ್ಲೇ ಯೋಚಿಸುತ್ತಿದ್ದಳು. ಅವಳು ಪ್ರಕೃತಿಯ ಸುಂದರ ದೃಶ್ಯವನ್ನು ನೋಡುತ್ತಾ ಮೈಮರೆತಿರುವಾಗ ದಿಢೀರನೆ ಅವಳ ಪಾದಗಳನ್ನು ಯಾರೋ ಸ್ಪರ್ಶ ಮಾಡಿದಂತಾಗಿ ಅವಳು ಬೆಚ್ಚಿಬಿಟ್ಟಳು. ದಟ್ಟ ಹೊಗೆಯಂಥ ಮಂಜು ಕವಿದಿದ್ದರಿಂದ ಪಾದಸ್ಪರ್ಶ ಮಾಡಿದ ವ್ಯಕ್ತಿಯ ಮುಖ ಸುನೀತಾಳಿಗೆ ಸರಿಯಾಗಿ ಕಾಣಿಸಲಿಲ್ಲ. ಸ್ವಲ್ಪ ಹೊತ್ತಾದ ಮೇಲೆ ಸುಧಾರಿಸಿಕೊಂಡು ಆ ವ್ಯಕ್ತಿಯ ಮುಖ ನೋಡಿದಾಗ ಅವಳಿಗೆ ಆಶ್ಚರ್ಯದ ಜೊತೆ ಸಂತೋಷವೂ ಆಗಿತ್ತು. ಆ ವ್ಯಕ್ತಿ ಬೇರ್ಯಾರೂ ಅಲ್ಲ, ಸುನೀತಾಳ ಮೈದುನ ಭಾನುಪ್ರಕಾಶ. ಎಲ್ಲರೂ ಅವನನ್ನು ಪ್ರೀತಿಯಿಂದ ಸನ್ನಿ ಎಂದು ಕರೆಯುತ್ತಿದ್ದರು. ಅರೆ ಸನ್ನಿ, ನೀನಾ? ಸುನೀತಾ ಅರಳಿದ ಕಣ್ಣುಗಳಿಂದ ತನ್ನ ಮೈದುನನನ್ನು ಗುರುತಿಸಿದಳು. ಅತ್ತಿಗೆ, ಅಂತೂ ಈ ಬಡಪಾಯಿ ಮುಖದ ಗುರುತು ಗೊತ್ತಾಯ್ತಲ್ಲ. ಇದೇನಪ್ಪ ಹೀಗಂತಿ? ನನ್ನ ಕಣ್ಣು ಇನ್ನೂ ಚೆನ್ನಾಗಿ ಕಾಣುತ್ತೆ. ಆದರೆ ನನ್ನ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ದು ನಂಗೆ ಯಾಕೋ ಸರಿ ಹೋಗಲಿಲ್ಲ. ಇದೆಲ್ಲ ಯಾಕೆ ಬೇಕಿತ್ತು? ಸುನೀತಾ ಸ್ವಲ್ಪ ಸಂಕೋಚದಿಂದ ಪ್ರಶ್ನಿಸಿದಳು. ಇದೇನೋ ಅತ್ತಿಗೆ ಹೀಗೆ ಹೇಳ್ತೀರಿ? ನಿಮ್ಮ ಪಾದ ಮುಟ್ಟಿ ನಮಸ್ಕಾರ ಮಾಡುವಷ್ಟು ಯೋಗ್ಯತೆ ನನಗಿಲ್ವಾ ಎಂದ ಸನ್ನಿ. ಅದು ಹಾಗಲ್ಲ ಸನ್ನಿ, ಯಾವಾಗ ಸಂಬಂಧಗಳು ಕಡಿದು ಹೋದವೋ ಅಲ್ಲಿ ಮಾನ ಸಮ್ಮಾನಗಳು ಇರೋದಿಲ್ಲ. ಈಗ ಅದಕ್ಕೆಲ್ಲ ಬೆಲೆ ಏನಿದೆ ಹೇಳು? ಸುನೀತಾಳ ಮುಖದಲ್ಲಿ ನಗುವಿನ ಬದಲು ನಿರಾಶೆಯ ಛಾಯೆ ಮೂಡಿತು. ಅತ್ತಿಗೆ, ನೀವು ಅಣ್ಣನಿಂದ ಬೇರೆಯಾದ ಮಾತ್ರಕ್ಕೆ ನಮ್ಮ ಸಂಬಂಧಗಳು ಬಿಟ್ಟು ಹೋಗುತ್ತವೆ? ನೀವು ಯಾವಾಗಲೂ ನಮ್ಮ ಅತ್ತಿಗೆನೇ. ಅಬ್ಬಬ್ಬ ಸನ್ನಿ, ನಿನ್ನನ್ನು ನಾನು ಏನೋ ಅಂತ ತಿಳ್ಕೊಂಡಿದ್ದೆ. ಬಹಳ ದೊಡ್ಡವನಾಗಿ ಬಿಟ್ಟಿದ್ಯಾ, ಜೊತೆಗೆ ದೊಡ್ಡ ದೊಡ್ಡದಾಗಿ ಮಾತನಾಡುವುದನ್ನು ಚೆನ್ನಾಗಿ ಕಲ್ತಿದ್ಯಾ ಎಂದು ಮುಗುಳ್ನಕ್ಕಳು ಸುನೀತಾ. ಬದಲಾಗುವುದಕ್ಕೆ 4 ವರ್ಷಗಳು ಕಮ್ಮಿ ಏನಲ್ಲ ಅಲ್ವಾ ಅತ್ತಿಗೆ? ಅಂದಹಾಗೆ ಇದೇನು ಒಂಟಿಯಾಗಿ ಊಟಿಗೆ ಬಂದಿದ್ದೀರಿ? ಭಾನುಪ್ರಕಾಶ್ ಕುತೂಹಲದಿಂದ ಕೇಳಿದ. ಇಲ್ಲ ಸನ್ನಿ, ನನ್ನ ಹಸ್ಬೆಂಡ್ ಜೊತೆ ಬಂದಿದ್ದೀನಿ ಎಂದಳು ಸುನೀತಾ. ಅಂದರೆ ನೀವು ಬೇರೆ ಮದುವೆ ಮಾಡ್ಕೊಂಡಿದ್ದೀರಾ? ಹೌದು ಸನ್ನಿ, ಅವರ ಹೆಸರು ನರೇಶ್ ಅಂತ. ಊಟಿಗೆ ಇಬ್ಬರು ಒಟ್ಟಿಗೆ ಬಂದ್ವಿ. ಆದರೆ ಅವರಿಗೆ ಯಾಕೋ ಊಟಿ ಚಳಿ ಹಿಡಿಸಲಿಲ್ಲ. ಜ್ವರ ಬಂದು ಹೋಟೆಲ್ ರೂಮ್ನಲ್ಲಿ ರೆಸ್ಟ್ ತೆಗೆದುಕೊಳ್ತಿದ್ದಾರೆ. ಸುನೀತಾ ಬೇರೆ ಮದುವೆಯಾಗಿದ್ದನ್ನು ಕೇಳಿ ಭಾನುಪ್ರಕಾಶ್ಗೆ ಮಿಂಚು ಹೊಡೆದಂತಾಗಿತ್ತು. ತನ್ನ ಅಂತರಂಗದ ವೇದನೆಯನ್ನು ಮುಖದಲ್ಲಿ ತೋರಿಸಿಕೊಳ್ಳದಿರಲು ಅವನಿಗೆ ಸಾಧ್ಯವಾಗಲಿಲ್ಲ. ಸ್ವಾಭಾವಿಕವಾಗಿ ಅವನ ಮುಖದಲ್ಲಿ ವ್ಯಕ್ತವಾಗಿತ್ತು. ಮದುವೆಯ ಆರ್ಥಿಕ ಶುಭಾಶಯಗಳು ಅತ್ತಿಗೆ. ಭಾನುಪ್ರಕಾಶ್ ಹೀಗೆ ಹೇಳುವಾಗ ಅವನ ಕಣ್ಣುಗಳು ತೇವಗೊಂಡಿದ್ದವು. ಸನ್ನಿ, ಹಿಂದಿನ ಕಥೆನ ಮರೆತು ಬಿಡೋಣ, ನಿನ್ನ ಕತೆ ಹೇಳು. ಊಟಿಗೆ ಒಬ್ಬನೇ ಬಂದಿದ್ದೀಯಾ? ಇಲ್ಲ ಅತ್ತಿಗೆ, ನನ್ನ ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ. ಹೀಗೇನು ಮಾಡಿಕೊಂಡಿದ್ದೀ? ಸುನೀತಾ ಕೇಳಿದಳು. ಸದ್ಯಕ್ಕೆ ಕಾಲೇಜ್ ಬಿಟ್ಟರೆ ಏನೂ ಇಲ್ಲ ಅತ್ತಿಗೆ, ಹೀಗೆ ಸುತ್ತಾಡಿಕೊಂಡು ಇದ್ದೀನಿ. ಮನೆಯಲ್ಲಿ ಎಲ್ಲ ಹೇಗಿದ್ದಾರೆ? ನಿಮ್ಮ ತಾಯಿ, ತಂದೆ, ಪುರುಷೋತ್ತಮ್, ರಮಾ, ದೀಪಾ? ಎಲ್ಲರೂ ಚೆನ್ನಾಗಿದ್ದಾರೆ ಅತ್ತಿಗೆ. ನೀವು ಮನೆ ಬಿಟ್ಟು ಬಂದ ಮೇಲೆ ಪರಿಸ್ಥಿತಿ ತೀರಾ ಹದಗೆಟ್ಟಿದೆ. ಅಮ್ಮನ ಆರೋಗ್ಯ ಸರಿಯಾಗಿಲ್ಲ. ರಮಾ ಈಗ ತಾನೇ ಗ್ರ್ಯಾಜುಯೇಷನ್ ಮುಗಿಸಿದ್ದಾಳೆ. ಅಣ್ಣನಂತೂ ಯಾರತ್ರನೂ ಮಾತನಾಡುವುದೇ ಇಲ್ಲ. ಏನೋ ಕಳೆದುಕೊಂಡವನಂತೆ ಆಕಾಶ ನೋಡುತ್ತಾ ಕುಳಿತು ಬಿಡುತ್ತಾನೆ. ದೀಪಾಳನ್ನು ಮುಂದಿನ ಸೆಕ್ಷನ್ನಲ್ಲಿ ಯಾವುದಾದರೂ ಒಳ್ಳೆ ಬೋರ್ಡಿಂಗ್ ಸ್ಕೂಲಿಗೆ ಸೇರಿಸಬೇಕು, ಭಾನುಪ್ರಕಾಶ ಹೇಳಿದ. ಬೋರ್ಡಿಂಗ್ ಸ್ಕೂಲ್ ಯಾಕೆ? ಮನೆಯಲ್ಲಿ ದೀಪಾಳನ್ನು ಓದಿಸ್ಬೋದಲ್ವಾ? ಇಲ್ಲ ಅತ್ತಿಗೆ, ಅಮ್ಮನ ಅನಾರೋಗ್ಯದ ಕಾರಣದಿಂದ ಈ ತೀರ್ಮಾನ ತೆಗೆದುಕೊಳ್ಳಬೇಕಾಯಿತು. ಸುಮ್ಮನೆ ಅಮ್ಮನ ಅನಾರೋಗ್ಯ ನೆಪ ಯಾಕೆ ಹೇಳ್ತೀಯಾ? ನಿಮ್ಮ ಹೊಸ ಅತ್ತಿಗೆ ದೀಪಾಳನ್ನು ತನ್ನ ಮಗಳು ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟವಿಲ್ಲ ಅಂತ ಹೇಳು, ಸುನೀತಾ ಕಟುವಾಗಿ ಹೇಳಿದಳು. ನೀವು ತಪ್ಪು ತಿಳಿದುಕೊಂಡಿದ್ದೀರಿ ಅತ್ತಿಗೆ, ಅಣ್ಣ ಬೇರೆ ಮದುವೆ ಮಾಡಿಕೊಂಡಿಲ್ಲ. ಇದನ್ನು ಕೇಳಿ ಸುನೀತಾಳ ಬಾಯಿಂದ ಮಾತೇ ಹೊರಡಲಿಲ್ಲ. ಸುನೀತಾ ಮೌನವಾಗಿರುವುದನ್ನು ಕಂಡು ಸನ್ನಿ, ಫಾಲ್ಸ್ ಎಷ್ಟು ಸುಂದರವಾಗಿದೆ ಅಲ್ವಾ ಅತ್ತಿಗೆ ಎಂದ. ಹೌದು, ತುಂಬ ಸುಂದರವಾಗಿದೆ. ಸರಿ ನಡಿ ಹೋಗೋಣ, ಚಳಿ ಜಾಸ್ತಿ ಆಗ್ತಿದೆ. ಮೊದಲು ಬಿಸಿ ಬಿಸಿ ಕಾಫಿ ಕುಡಿಯೋಣ, ಹೋಟೆಲ್ಗೆ ಹೋಗೋಣ. ಅಲ್ಲೇ ಆರಾಮವಾಗಿ ಕಾಫಿ ಕುಡಿತಾ ಮಾತನಾಡೋಣ. ಈ ನೆಪದಿಂದಾದರೂ ನರೇಶ್ನ ಭೇಟಿ ಮಾಡಿಸ್ತೀನಿ ಎಂದಳು ಸುನೀತಾ. ಸುನೀತಾಳ ಮುಖದಲ್ಲಿ ಏನೋ ಬದಲಾವಣೆಯನ್ನು ಗಮನಿಸಿದ ಬಹುಶಃ ಅಣ್ಣ ಮದುವೆ ಮಾಡಿಕೊಳ್ಳದಿರುವ ವಿಷಯ ತಿಳಿದು ಸುನೀತಾಳಿಗೆ ಬೇಜಾರಾಯ್ತೋ ಏನೋ. ಸನ್ನಿ, ನರೇಶ್ ನಿನ್ನನ್ನು ನೋಡಿದ ತಕ್ಷಣ ಭಾಳ ಸಂತೋಷ ಪಡ್ತಾರೆ. I am sure about it. ಆದರೆ ಅತ್ತಿಗೆ? ಆದ್ರೇನೂ ಇಲ್ಲ ಗೀದ್ರೇನೂ ಇಲ್ಲ, ಸುಮ್ಮನೆ ನನ್ನ ಜೊತೆ ಬಾ ಅಷ್ಟೇ, ಹೋಗೋಣ. ಇನ್ನು ಸ್ವಲ್ಪ ಹೊತ್ತು ಇಲ್ಲಿ ನಿಂತರೆ ಮೈ ಮರಗಟ್ಟಿ ಬಿಡುತ್ತೆ ಅಷ್ಟೇ. ಸರಿ ಅತ್ತಿಗೆ, ನಿಮ್ಮ ಮಾತು ಯಾವತ್ತೂ ತಳ್ಳಿ ಹಾಕಿದ್ದೇನೆ ಹೇಳಿ. Good bye. Sunita Sunny ಕೆನ್ನೆ ಮೇಲೆ ಪ್ರೀತಿಯಿಂದ ಒಂದು ಮೃದುವಾದ ಏಟು ಕೊಟ್ಟಳು. ಪುರುಷೋತ್ತಮ್ನ ಮತ್ತು ಸುನೀತಾರ ಡೈವರ್ಸ್ ಹಿಂದೆ ಭಾನುಪ್ರಕಾಶ್ ಪಾತ್ರ ಇತ್ತು ಎಂದು ಅವನಿಗೆ ತಿಳಿದಿರಲಿಲ್ಲ. ಆದರೆ ಪಾತ್ರ ಅವನಿಗೆ ಬಲವಂತವಾಗಿ ಬಂದಿತ್ತು, ಅದು ಅವನಿಗರಿಯದಂತೆ. ಆದರೆ ದೈವವಶಾತ್ ಅವನ ಅಣ್ಣ ಮತ್ತು ಅತ್ತಿಗೆಯ ಡೈವರ್ಸ್ ಯಾವ ತಂಟೆ ತಕರಾರಿಲ್ಲದೆ ಪರಿಸಮಾಪ್ತಿಯಾಗಿತ್ತು. ನಿಜವಾದ ವಿಷಯ ಭಾನುಪ್ರಕಾಶ್ಗೆ ತಿಳಿದಿದ್ದರೆ ಅವನು ಖಂಡಿತ ಸುನೀತಾಳನ್ನು ಮಾತನಾಡಿಸುತ್ತಲೂ ಇರಲಿಲ್ಲ, ಅವಳ ಜೊತೆ ಹೋಟೆಲ್ಗೂ ಬರುತ್ತಿರಲಿಲ್ಲ. ಸುನೀತಾ ಭಾನುಪ್ರಕಾಶ್ಗಿಂತ ವಯಸ್ಸಿನಲ್ಲಿ ಹಿರಿಯಳು, ಸಂಬಂಧದಲ್ಲೂ ಕೂಡ. ಭಾನುಪ್ರಕಾಶ್ ಕೂಡ ತನ್ನ ಅತ್ತಿಗೆಯನ್ನು ಬಹಳ ಗೌರವಿಸುತ್ತಿದ್ದ. ಅತ್ತಿಗೆ ಎಂಬ ಪವಿತ್ರ ಸ್ಥಾನಕ್ಕೆ ಒಂದು ಪೂಜ್ಯ ಭಾವನೆ ಇಟ್ಟುಕೊಂಡಿದ್ದ.
ಸುನಿತಾಳಿಗೂ ಅಷ್ಟೇ, ಸನ್ನಿ ಅಂದರೆ ಪಂಚಪ್ರಾಣ. ತಾಯಿ ಮಾತನ್ನು ಸನ್ನಿ ಕೇಳುತ್ತಿರಲಿಲ್ಲ. ಆದರೆ ಸುನಿತಾಳ ಮಾತು ಎಂದರೆ ಅವನಿಗೆ ವೇದ ವಾಕ್ಯ. ಮೇಲಾಗಿ ಅತ್ತಿಗೆ ಮಾತು ಮೀರಲು ಅವನಿಗೆ ಧೈರ್ಯವೂ ಇರಲಿಲ್ಲ. ಒಂದು ಸಾರಿ ಸುನೀತಾ ಅಕಸ್ಮಾತ್ ಸನ್ನಿ ಪ್ಯಾಂಟ್ ಜೇಬ್ನಲ್ಲಿ ಒಂದು ಗುಟ್ಕಾ ಪ್ಯಾಕೆಟ್ ಇರುವುದನ್ನು ನೋಡಿದಳು. ಇದೇನು ಸನ್ನಿ, ಈ ಕೆಟ್ಟ ಅಭ್ಯಾಸ ಶುರು ಮಾಡ್ಕೊಂಡಿದ್ಯಾ? ಕಾಲೇಜ್ಗೆ ಹೋಗೋ ಹುಡುಗ ಈಗಿನಿಂದಲೇ ಇದನ್ನೇ ಕಲಿತ್ರೆ ಹೇಗೆ? ಮೊದಲು ಈ ಅಭ್ಯಾಸ ಬಿಡು ಎಂದು ಮೈದುನನನ್ನು ಚೆನ್ನಾಗಿ ತರಟೆಗೆ ತೆಗೆದುಕೊಂಡಳು ಸುನೀತಾ. ಭಾನುಪ್ರಕಾಶ್ ಹೀಗೆ ಎಷ್ಟೋ ಬಾರಿ ಅತ್ತಿಗೆ ಬಳಿ ಕ್ಷಮೆ ಕೇಳಿದ್ದ. ಈ ಸಣ್ಣ ಪುಟ್ಟ ಘಟನೆಗಳು ಅವರಿಬ್ಬರಲ್ಲಿ ವಿಶ್ವಾಸವನ್ನು ಹೆಚ್ಚಿಸಿತ್ತು. ಮೇಲಾಗಿ ಒಂದು ಪವಿತ್ರ ಬಾಂಧವ್ಯ ಅವರಿಬ್ಬರನ್ನು ಗಂಟು ಹಾಕಿತ್ತು. ಸುನೀತಾ ಸಹ ಡೈವರ್ಸ್ ಪಡೆದರೂ ಸಹ ಆ ಪವಿತ್ರ ಬಾಂಧವ್ಯವನ್ನು ಹಾಗೆಯೇ ಕಾಪಾಡಿಕೊಂಡು ಬಂದಿದ್ದಳು. ಆದರೆ ದುರದೃಷ್ಟವಶಾತ್ ಪುರುಷೋತ್ತಮ ಮೈದುನ ಮತ್ತು ಅತ್ತಿಗೆಯರ ಸಂಬಂಧವನ್ನು ಬೇರೆ ದೃಷ್ಟಿಯಲ್ಲಿ ನೋಡುತ್ತಿದ್ದ. ಇದು ಅಮಾಯಕಳಾದ ಸುನೀತಾಳಿಗೆ ಗೊತ್ತಿರಲಿಲ್ಲ. ಪುರುಷೋತ್ತಮ್ಗೆ ಇವರಿಬ್ಬರ ಸಂಬಂಧದಲ್ಲಿ ಏನೋ ಶಂಕೆ ಮೂಡಿತ್ತು. ಅವರಿಬ್ಬರ ಪವಿತ್ರ ಬಾಂಧವ್ಯದಲ್ಲಿ ಅವನಿಗೆ ತಪ್ಪು ಕಾಣಿಸಿತ್ತು. ಅವನ ಮನಸ್ಸಿನಲ್ಲಿ ಅನುಮಾನದ ಪಿಶಾಚಿ ನಾಟ್ಯವಾಡುತ್ತಿತ್ತು. ಆಗತಾನೆ ಸುನೀತಾ ಮಗಳು ದೀಪಾಗೆ ಜನ್ಮ ಕೊಟ್ಟಿದ್ದಳು. ಸುನೀತಾಳ ಮನಸ್ಸಿನಲ್ಲಿ ತನ್ನ ಮಗಳ ಭವಿಷ್ಯದ ಚಿಂತನೆ ಬಿಟ್ಟು ಬೇರೇನೂ ಇರಲಿಲ್ಲ. ಆದರೆ ಅವಳಿಗೆ ದಿನೇ ದಿನೇ ಪುರುಷೋತ್ತಮನ ನಡವಳಿಕೆಯಲ್ಲಿ ಏನೋ ವ್ಯತ್ಯಾಸ ಕಾಣಿಸತೊಡಗಿತು. ಯಾವುದೋ ವಿಷಯದಲ್ಲಿ ಅವನು ತನ್ನ ಮೇಲೆ ಅನುಮಾನ ಪಡುತ್ತಿದ್ದಾನೆಂದು ಅವಳಿಗೆ ತಿಳಿದು ಹೋಯಿತು. ಯಾವ ಪತ್ನಿಗೆ ಆಗಲಿ ತನ್ನ ಪತಿ ಅವಳ ಚಾರಿತ್ರ್ಯದ ಮೇಲೆ ಅನುಮಾನ ಪಡುತ್ತಿದ್ದಾನೆ ಎಂದು ತಿಳಿದಾಗ ಅಂಥ ಪತಿ ಜೊತೆಗೆ ಸಂಸಾರ ನಡೆಸುವುದು ಬಹಳ ಕಷ್ಟ. ಸುನಿತಾಳ ಬಾಳು ಹಾಗೆ ಆಗಿತ್ತು. ಬರಬರುತ್ತ ಗಂಡ ಹೆಂಡರಲ್ಲಿ ಬಿರುಕು ಜಾಸ್ತಿ ಆಯಿತು. ಸುನಿತಾಳಿಗೆ ಮನೆಯಲ್ಲಿ ಉಸಿರು ಕಟ್ಟಿದಂತಾಗಿತ್ತು. ಪುರುಷೋತ್ತಮ ಮತ್ತು ಸುನಿತಾರ ಜೀವನದಲ್ಲಿ ಕಾರ್ಮೋಡ ಕವಿದಿತ್ತು. ಪುರುಷೋತ್ತಮ ತನ್ನ ತಮ್ಮ ಮತ್ತು ಹೆಂಡತಿಯ ನಡುವೆ ಅನೈತಿಕ ಸಂಬಂಧ ಕಲ್ಪಿಸಿದ್ದ. ಸುನೀತಾ ತನ್ನ ಮೈದುನನೊಂದಿಗೆ ಸಲಿಗೆಯಿಂದ ಇದ್ದದ್ದೇ ಅವಳ ಪಾಲಿಗೆ ನರಕವಾಗಿತ್ತು. ಪುರುಷೋತ್ತಮನ ಕಾಮಲೆ ಕಣ್ಣಿಗೆ ಎಲ್ಲವೂ ಹಳದಿಯಾಗಿ ಕಂಡಿತ್ತು. ಅನುಮಾನವೆಂಬ ಭಯಂಕರ ರಾಕ್ಷಸ ಮನುಷ್ಯನ ಮೆದುಳಿನಲ್ಲಿ ಹೊಕ್ಕರೆ ಅವನು ಹುಚ್ಚನಾಗುತ್ತಾನೆ. ಗಂಡ ಹೆಂಡಿರು ಸೇರಿ ಪ್ರೀತಿಯಿಂದ ಕಟ್ಟಿದ್ದ ಸಂಸಾರವೆಂಬ ಸೌಧ ಕುಸಿದು ಬೀಳುತ್ತದೆ. ಸುನೀತಾ ಮಗುವೇನಲ್ಲ, ಅವಳಿಗೆಲ್ಲ ಅರ್ಥವಾಗಿತ್ತು. ಸುನೀತಾಳಿಗೆ ಡೈವರ್ಸ್ ಸಿಕ್ಕಿದಾಗ ಅವಳ ಮನಸ್ಸಿಗೆ ಹಾಯ್ ಎಂದೆನಿಸಿತು. ಗಂಡನಿಂದ ದೂರವಾದರೂ ಸುನೀತಾ ಕುಟುಂಬದ ಇತರ ಸದಸ್ಯರೊಡನೆ ಮಾತ್ರ ತನ್ನ ನಂಟು ಮುರಿದುಕೊಂಡಿರಲಿಲ್ಲ. ಮತ್ತೆ ಹೊಸ ಆಸೆ, ಹೊಸ ಪರಿಣಾಮಕ್ಕೆ ಸುನೀತಾ ಸಿದ್ಧವಾಗಿದ್ದಳು. ಬದುಕಿನಲ್ಲಿ ದುಃಖವಿರುವಂತೆ ಸಂತೋಷವೂ ಇದೆ, ನಿಷ್ಠುರತೆ ವಂಚನೆ ಇರುವಂತೆ ನಯ ಪ್ರಾಮಾಣಿಕತೆ ಇದೆ. ತಾನು ಇಷ್ಟು ಕಾಲ ಗಂಡನಿಗೆ ಯಾವ ಮೋಸವನ್ನು ಮಾಡದೆ ಪ್ರಾಮಾಣಿಕಳಾಗಿ ಸಂಸಾರ ಸಾಗಿಸಿದ್ದು ಸುನೀತಾಳಲ್ಲಿ ತೃಪ್ತಿ ತಂದಿತ್ತು. ಹಾಗೆಯೇ ಹೀಗಿರುವ ಬದುಕಿನ ಬಗೆಯಿಂದ ಬೇಸರವಾಗಿ ಅದರಿಂದ ಮನಸ್ಸು ಘಾಸಿಗೊಂಡಾಗ ಬೇರೊಂದು ಜೀವನವನ್ನು ಅರಸಿ ಹೋಗಲು ಸುನೀತಾ ನಿರ್ಧರಿಸಿದಳು. ಅಷ್ಟರಲ್ಲಿ ಹೋಟೆಲ್ ಬಂತು. ಹೋಟೆಲ್ ಒಳಗೆ ಬಂದಾಗ ಹೊರಗಿನ ಚಳಿ ಅನುಭವ ಕಡಿಮೆಯಾಗಿತ್ತು. ಸುನೀತಾ ಸನ್ನಿಯನ್ನು ತನ್ನ ಗಂಡನಿಗೆ ಪರಿಚಯಿಸಿದಳು. ಸನ್ನಿಯಲ್ಲಿ ಏನೋ ಸಂಕೋಚ ವ್ಯಕ್ತವಾಗುತ್ತಿತ್ತು. ಸುನೀತಾ ಸನ್ನಿ ಬಗ್ಗೆ ನರೇಶ್ನಲ್ಲಿ ಯಾವುದನ್ನೂ ಮುಚ್ಚಿಡದೆ ತಿಳಿಸಿದಳು. ನರೇಶ್ ಕೂಡ ಬಹಳ ಆತ್ಮೀಯತೆಯಿಂದ ಸನ್ನಿಯನ್ನು ತನ್ನ ಹತ್ತಿರವೇ ಕುಳ್ಳಿರಿಸಿಕೊಂಡು ವಿಚಾರ ವಿನಿಮಯ ಮಾಡಿಕೊಂಡ. ಭಾನುಪ್ರಕಾಶ್ ಕೂಡ ನರೇಶ್ನ ಸೌಮ್ಯ ಸ್ವಭಾವ ಹಾಗೂ ನಗುಮುಖದ ವ್ಯಕ್ತಿತ್ವ ಕಂಡು ಖುಷಿಯಾಗಿದ್ದ.
ಸುನಿತಳಿಗಂತೂ ಭೂತ ಮತ್ತು ವರ್ತಮಾನ ಕಾಲದ ಸಮ್ಮಿಲನ ಕಣ್ಮುಂದೆ ಕಾಣುತ್ತಿರುವುದು ಅತೀವ ಸಂತೋಷವನ್ನುಂಟು ಮಾಡಿತ್ತು. ಸುನೀತಾ 3 ಕಪ್ ಕಾಫಿ ಮತ್ತು ಸ್ನ್ಯಾಕ್ಸನ್ನು ರೂಮ್ ಸರ್ವಿಸ್ಗೆ ಆರ್ಡರ್ ಮಾಡಿದ್ಲು. ನರೇಶ್ಗೆ ಅಣ್ಣ ತಮ್ಮಂದಿರು ಯಾರೂ ಇರಲಿಲ್ಲ. ಎರಡನೇ ಮದುವೆ ಮಾಡಿಕೊಂಡ ಮೇಲೆ ಸುನೀತಾಳಿಗೆ ಗಂಡನೇನೋ ಸಿಕ್ಕಿದ, ಆದರೆ ಸನ್ನಿಯಂಥ ಮೈದುನ ಸಿಕ್ಕಿರಲಿಲ್ಲ. ಅಂತಹ ಸಂಬಂಧದಲ್ಲಿ ಅವಳ ಬಾಳಿನಲ್ಲಿ ದೊಡ್ಡ ಶೂನ್ಯ ಏರ್ಪಟ್ಟಿತ್ತು. ಕಾಫಿ ಬರುವವರೆಗೂ ನರೇಶ್ ಸನ್ನಿ ಕಾಲೇಜ್ ಬಗ್ಗೆ, ಅವನ ಮುಂದಿನ ಭವಿಷ್ಯದ ಬಗ್ಗೆ ಚರ್ಚೆ ಮಾಡುತ್ತಿದ್ದ. ಆದರೆ ಭಾನುಪ್ರಕಾಶ್ನ ಖಾಸಗಿ ಜೀವನದ ಬಗ್ಗೆ ನರೇಶ್ ಒಂದು ಪ್ರಶ್ನೆಯನ್ನು ಕೇಳಲಿಲ್ಲ. ಕಾಫಿ ಬಂದ ಮೇಲೆ ಚರ್ಚೆಯ ದಿಕ್ಕೇ ಬದಲಾಯಿಸಿತು. ನಂತರ ಚರ್ಚೆಯಲ್ಲಿ ಸುನೀತಳೂ ಪಾಲ್ಗೊಂಡಳು. ಚರ್ಚೆ ಊಟಿಯ ಸೊಬಗು, ಭಯಂಕರ ಚಳಿ, ಸ್ನೋಫಾಲ್ಸ್ ಬಗ್ಗೆ ಸೀಮಿತಗೊಂಡಿತು. ಬಹಳ ಹೊತ್ತು ಎಲ್ಲರೂ ಸೇರಿ ಹರಟೆ ಹೊಡೆಯುತ್ತಿದ್ದರು. ಆಗ ಸನ್ನಿ ಹೊರಡಲು ಅಣಿಯಾದಾಗ ಸುನೀತಾ ಅವನನ್ನು ಹೋಟೆಲ್ ಗೇಟ್ನವರೆಗೆ ಬಿಟ್ಟು ಬರಲು ಹೋದಳು. ಸನ್ನಿ, ನಾವು 2-3 ದಿನ ಇಲ್ಲೇ ಇರ್ತೀವಿ, ಸಾಧ್ಯವಾದರೆ ಮತ್ತೊಮ್ಮೆ ಬಾ ಎಂದಳು ಸುನೀತಾ. ಖಂಡಿತ ಬರ್ತೀನಿ ಅತ್ತಿಗೆ ಎಂದು ಹೇಳಿ ಏನೋ ಹೇಳಲು ಅಲ್ಲೇ ನಿಂತ. ಏನಾದರೂ ಹೇಳಬೇಕಾ ಸನ್ನಿ? ಸುನೀತಾ ಪ್ರಶ್ನಿಸಿದಳು. ಹೌದು ಅತ್ತಿಗೆ, ಆದರೆ ನೀವೇನು ತಿಳಿದುಕೊಳ್ಳುವುದಿಲ್ಲ ಅಂದರೆ ಮಾತ್ರ. ಅದೇನು ಹೇಳು, ಪರವಾಗಿಲ್ಲ, ನೀನು ಏನು ಹೇಳಿದ್ರೂ ನನಗೆ ಬೇಜಾರಿಲ್ಲ, ಸುನೀತಾ ನಗುತ್ತಲೇ ಹೇಳಿದಳು. ಭಾನುಪ್ರಕಾಶ್ ಸ್ವಲ್ಪ ಹೊತ್ತು ಮೌನವಾಗಿದ್ದು ಏನೋ ಹೇಳಲು ಸಂಕೋಚ ಪಡ್ತಿದ್ದ. ನಂತರ ಧೈರ್ಯ ತಂದುಕೊಂಡು, ಅತ್ತಿಗೆ, ನಾನು ನಿಮಗೆ ಹಿಂದೆ ಎಷ್ಟೋ ಗೌರವ ಕೊಡ್ತಿದ್ದೇನೋ ಅಷ್ಟೇ ಗೌರವ ಈಗಲೂ ನಿಮ್ಮ ಮೇಲಿದೆ. ನೀವೆಲ್ಲಿ ಕೋಪಿಸಿಕೊಳ್ಳುತ್ತೀರೋ ಎಂಬ ಹೆದರಿಕೆಯೂ ಇದೆ. ಈಗ ನಾನು ಹೇಳುವುದು ನಿಮಗೆ ಸ್ವಲ್ಪ ಅಧಿಕ ಪ್ರಸಂಗತನ ಎಂದು ಅನಿಸಬಹುದು. ಆದರೂ ಪರವಾಗಿಲ್ಲ, ನಾನು ಹೇಳೇ ಹೇಳ್ತೀನಿ. ಅತ್ತಿಗೆ, ನೀವೇನೋ ಅಣ್ಣನ ಜೊತೆ ಸಂಬಂಧ ಕಡಿದುಕೊಂಡು ಬಿಟ್ರಿ, ಆದರೆ ಆ ನೋವನ್ನು ಇತರ ಸಂಬಂಧಗಳ ಮೇಲೆ ಹರಡಿಬಿಟ್ರಿ. ಈ ಪ್ರಪಂಚದಲ್ಲಿ ಎಷ್ಟೋ ಮಂದಿ ಗಂಡ ಹೆಂಡತಿಯರು ಜಗಳ ಆಡ್ತಾರೆ, ಕೆಲವರಲ್ಲಿ ಅಡ್ಜಸ್ಟ್ಮೆಂಟ್ ಇರೋಲ್ಲ. ಆದರೂ ಎಲ್ಲರೂ ಡೈವರ್ಸ್ನ ಮೊರೆ ಹೋಗೋಲ್ಲ, ಹೇಗೋ ಸಂಸಾರ ನಿಭಾಯಿಸಿಕೊಂಡು ಹೋಗ್ತಾರೆ. ಡೈವರ್ಸ್ ಅವರ ಅಂತಿಮ ಗುರಿಯಾಗಿರುವುದಿಲ್ಲ. ಜಗಳವಾಡಿದ ಮೇಲೂ ದಂಪತಿ ಒಂದಾಗ್ತಾರೆ ಅಥವಾ ಕೌನ್ಸಿಲಿಂಗ್ ತೆಗೆದುಕೊಂಡು ತಮ್ಮ ವೈವಾಹಿಕ ಜೀವನ ನಡೆಸಿಕೊಂಡು ಹೋಗ್ತಾರೆ. ಆದರೆ ಅಣ್ಣ ಮತ್ತು ನೀವು ಅಂತ ಯಾವುದೇ ದಾರಿ ಹುಡುಕಲಿಲ್ಲ. ನನಗೆ ಅದೇ ಆಶ್ಚರ್ಯ.
ಹಿಂದೋ ಮುಂದೋ ಯೋಚಿಸದೆ ಇಂಥ ದಿಢೀರ್ ನಿರ್ಧಾರ ಹೇಗೆ ತೆಗೆದುಕೊಂಡ್ರಿ? ಅಂತ ಪ್ರಬಲವಾದ ಕಾರಣವಾದರೂ ಏನಿತ್ತು? ನಿಮ್ಮಿಬ್ಬರಲ್ಲಿ ಏನೇ ಭಿನ್ನಾಭಿಪ್ರಾಯಗಳಿದ್ದರೂ ಕುಟುಂಬದ ಹಿರಿಯರ ಸಲಹೆ ತೆಗೆದುಕೊಳ್ಳಬಹುದಾಗಿತ್ತು. ಅದನ್ನು ನೀವು ಮಾಡಲಿಲ್ಲ. ಎಲ್ಲರಿಗೂ ಅದೇ ಕುತೂಹಲ. ನೀವಿಬ್ಬರು ಡೈವರ್ಸ್ ಆಗೋಕ್ಕೆ ಸರಿಯಾದ ಕಾರಣ ಇಲ್ಲ. ನೀವು ಇವತ್ತು ನಿಮ್ಮ ಡೈವರ್ಸ್ಗೆ ನಿಜವಾದ ಕಾರಣ ಹೇಳಲೇಬೇಕು. ಸನ್ನಿ ಇದನ್ನೆಲ್ಲ ಹೇಳುವಾಗ ಅವನ ಮುಖದಲ್ಲಿ ಮೂಕ ವೇದನೆ ಇತ್ತು. ಸುನೀತಾಳಿಗೆ ಸನ್ನಿಯ ಅಂತರಂಗದ ನೋವು ಅರಿವಾಗಿತ್ತು. ಆದರೆ ನಿಜವಾದ ಕಾರಣ ಹೇಳಿದರೆ ಸನ್ನಿಯ ಹೃದಯ ಒಡೆಯುವುದು ಖಚಿತ. ಈಗ ಅವಳ ಬಳಿ ಇದ್ದ ಒಂದೇ ಒಂದು ಉತ್ತರವೆಂದರೆ ಸನ್ನಿಗೆ ದೃಢವಾಗುವಂತೆ ಏನಾದರೂ ಬೇರೆ ಕಾರಣ ಕೊಟ್ಟು ಅವನ ಮನಸ್ಸು ಸಮಾಧಾನಪಡಿಸುವುದೇ ಆಗಿತ್ತು. ಅವಳ ಸ್ಥಿತಿ ಬಹಳ ಸೂಕ್ಷ್ಮವಾಗಿತ್ತು. ಅವಳು ಸ್ನೇಹಭಾವದಿಂದ ಸನ್ನಿ ಕೈ ಹಿಡಿದು, ಸನ್ನಿ, ನಿನ್ನ ನೋವು ನನಗರ್ಥವಾಗುತ್ತೆ. ನಿನಗಲ್ಲದೆ ನಿಮ್ಮ ಮನೆಯವರಿಗೆಲ್ಲ ನಾನು ನೋವು ಕೊಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸು. ಆದರೆ ಈಗ ಕಾರಣಗಳನ್ನು ಕೇಳಿ ಏನು ಪ್ರಯೋಜನ? ಅದು ಮುಗಿದ ಅಧ್ಯಾಯ, ಆಗಿದ್ದು ಆಗಿ ಹೋಯಿತು. ಪುನಃ ಆ ಸಂತೋಷ ಸಿಹಿ ನೆನಪಾಗಲು ಬರಲು ಸಾಧ್ಯವೇ ಇಲ್ಲ. ಕೆಂಡದ ಮೇಲೆ ಬೂದಿ ಮುಚ್ಚಿದೆ. ಪುನಃ ಆ ಕೆಂಡ ಉರಿಸುವ ಪ್ರಯತ್ನ ಯಾಕೆ ಮಾಡಬೇಕು? ಪುನಃ ಆ ಕೆಂಡ ನಮ್ಮನ್ನು ಸುಡಲೂಬಹುದು. ನಮ್ಮ ಡೈವರ್ಸ್ ಕೂಡ ಬೂದಿ ಮುಚ್ಚಿದ ಕೆಂಡದಂತೆ ಇರಲಿ ಬಿಡು. ಸ್ವಲ್ಪ ಕಾಲವಾದ ಬಳಿಕ ಆ ಕೆಂಡವು ಹಾರಿ ಹೋಗುತ್ತದೆ. ಹಾಗೆ ಕಹಿ ಸಂಬಂಧಗಳು ಕ್ರಮೇಣ ಮರೆತು ಹೋಗುತ್ತವೆ. ನೀನು ನಿನ್ನ ಭವಿಷ್ಯದ ಬಗ್ಗೆ ಚಿಂತಿಸು. ಇಷ್ಟೇ ನಾನು ಹೇಳಲು ಬಯಸುತ್ತೇನೆ ಎಂದು ಸುನೀತಾ ಉಕ್ಕಿ ಬರುತ್ತಿದ್ದ ಕಣ್ಣೀರನ್ನು ತನ್ನ ಕೈಗಳಿಂದ ಒರೆಸಿಕೊಂಡಳು. ಆಯಿತು ಅತ್ತಿಗೆ, ನಿಮ್ಮ ಮನಸ್ಸು ನೋಯಿಸಲು ನನಗಿಷ್ಟವಿಲ್ಲ. ನೀವೆಲ್ಲೇ ಇದ್ದರೂ ಸುಖವಾಗಿರಬೇಕೆಂಬುದೇ ನನ್ನ ಆಸೆ. ನಾನಿನ್ನು ಹೋಗಿ ಬರ್ತೀನಿ ಎಂದು ಸನ್ನಿ ಸುನೀತಾಳ ಪಾದಕ್ಕೆ ನಮಸ್ಕರಿಸಿ ಹೊರಟು ಹೋದ. ಸುನೀತಾಳ ಹೃದಯಕ್ಕೆ ನೋವುಂಟಾಗಿದ್ದರೂ ಅದನ್ನು ಅವಳು ಮರೆಯಲು ಹರಸಾಹಸ ಪಡಬೇಕಾಯಿತು. ನಿಜ, ಒಂದು ಸಂಬಂಧ ಕಡಿದುಕೊಂಡರೆ ಅದರ ಜೊತೆ ಎಷ್ಟೋ ಸಂಬಂಧಗಳು ಕಡಿದು ಹೋಗುತ್ತವೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.